ಹಾಯ್, ಹಲೋ, ನಮಸ್ತೆ. karavali kitchen & vlog YouTube ಚಾನಲ್ಗೆ ಮಾತಿರ್ಗ್ಲ ಸ್ವಾಗತ. ನೀ ಎನ್ನ ಫ್ರೆಂಡ್ ಬರ್ಪೋಲು, ಫ್ರೆಂಡ್ ಬರ್ಪುಲು, ಫ್ರೆಂಡ್ ಬರ್ಪೇರು. ಒಂಜಿ ಫ್ರೆಂಡ್ ಯಾನಿಗ್ಲೆ ಪಂತಾನಿ ಹೇಮಕ್ಕ ಅಂದ್. ಬೊಕ್ಕೊಂಜಿ ಎನ್ನ ಕ್ಲೋಸ್ ಫ್ರೆಂಡ್, ಎನ್ನ ಯಾನ್ ಬೇಲೆರ್ದಿಂಚ ಎಂಕುಲು ಒಟ್ಟಿಗೆ ಉಲ್ಲ, ಇತ್ತೆಲ ಕಾಂಟ್ಯಾಕ್ಟ್ ಉಂಡು. ಅಂಚಾದ್ ಹಾಲ್ ಬರ್ಪೆ ಬಂತೋಲು. ಇನಿ ಅಡಿಗೆ ರೆಡಿ ಮಲ್ಪೊಡು. ಅಡಿಗೆಗ್ ಏನ್ ಜಾಸ್ತಿ ದಾಲ ಮಲ್ಪೆರೆ ಉಪ್ಪುಜಿ. ಕೋರಿ ಸುಕ್ಕ, ಕೋರಿ ಸಾರು, ಬೊಕ್ಕ ಮೀನ್ ಫ್ರೈ ಈತ್ ಮಲ್ಪುನು. ಅಂಚ ಪೂರ ಸಾಮಾನು ಪೂರ ಗೆತ್ತಿತ್ತೆ ಅಂದ್ ನನ್ನ ಕಡೆಯೋಡು, ಸಾರಿ, ನನ್ನ ಪೊತ್ಪೊಡು. ಫಸ್ಟ್ ನಮ್ಮ ರಪ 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 ಬೇಲೆ ಮಲ್ಪುಗ. ಬೇಲೆ ಫಸ್ಟ್ ಕ್ಲೀನ್ ಪೂರ ಆಂಡ್, ನನ್ನ ಅಡಿಗೆದ ಮಾತ್ರ ಬಾಕಿ. ಕುಂಟರ್ದ ರೇನಿ ಆಪುಜಿ. ಅಂಚಾದ ಫಸ್ಟ್ ನಮ್ಮ ರಪ ರಪ ಅಡಿಗೆ ಮಲ್ಪುಗ. ಫಸ್ಟ್ ನಮ್ಮ ಸಾಮಾನು ಪೊತ್ತೊನ್ಗ. ಬೊಕ್ಕ ಏನ್ ಸುಕ್ಕ ಏನ್ ಪೊಡಿ ಪಾಡ್ದು ಮಲ್ಪುನು. ಅವು ಪೊಡಿ ಪಾಡ್ದು ಲಾಯ್ಕ್ ಆಪುಂಡು ಮಲ್ಪರೆ. ಅದಕ್ಕೋಸ್ಕರ ಬೇಗ ಈಸಿಲ ಆಪುಂಡು, ಬೇಗ ಆಪುಂಡು, ಈಸಿಲ ಆಪುಂಡು, ಬೇಗಲ ಆಪುಂಡು, ಬಟ್ ಟೇಸ್ಟ್ಲ ಅತ್ತೆ ಲಾಯ್ಕೊಂಡು. ಅಂಚಾದ್ ಯಾನ ಪೊಡಿ ಪಾಡ್ದೆ ಮಲ್ಪುನು. ಬೊಕ್ಕ ಮೀನು ಫ್ರೈಕ್ ಮೀನು ಆಲ್ರೆಡಿ ಮಂತದ ಕನಪೆ ಬಂತೇರು. ಅಂಚಾದ್ ಐಕ್ ಒಂಜಿ ಮ್ಯಾರಿನೇಷನ್ ಮಲ್ತದ ಇನ್ನಾಂಡ್ ಆತೆ. ಬಲೆ ರಬ ರಪ್ಪ ಅಡಿಗೆ ಸ್ಟಾರ್ಟ್ ಮಲ್ಪುಗ. ಸಾಮಾನು ಪೂರ ಪೊತ್ತುದು ರೆಡಿ ಆಂಡ್. ನಾನು ಒಂಜಿ ಚೂರು ಪುಳಿ ಪಾಡ್ದು ನೇನು ಫಸ್ಟ್ ಏನು ಮಿಕ್ಸಿಡ್ ಕಡೆಪೆ. ಬೇಗ ಆವಡಂಡ ಫಸ್ಟ್ ಮಿಕ್ಸಿಡ್ ಕಡೆಯೋಡು, ಬೊಕ್ಕ ಗ್ರೈಂಡರ್ ಪಾಡೋಡು. ಅಂಚದ ಏನು ಫಸ್ಟ್ ನೆಕ್ನ ಪೂರ ಮಿಕ್ಸಿಡ್ ಕಡೆದು ಬೊಕ್ಕ ಗ್ರೈಂಡರ್ ಪಾಡುವೆ. ಬೊಕ್ಕ ಕೋರಿ ಬತ್ತಿ ಬೊಕ್ಕ ನಿಕ್ಲೆಗ್ ತಿಕ್ಕುವೆ.
ಎಂಕ್ ತಾರಾಯ್ದ ನೀರು ಪಂಡ ಮಸ್ತ್ ಇಷ್ಟ. ತಾರಾಯಿನ್ ದುಂಬು ಅಮ್ಮ ಮಲ್ತ್ ಕೊರೊಂತೆರ್. ತಾರಾಯಿ ನೀರುನ್ ಲೋಟೆ ಪಾಡ್ದು ಒಂಜಿ ತಾರಾಯಿದ ತುಂಡುನ್ ಪಾಡ್ದು ಐನ್ ಪರೊಂದಿತ್ತೆ ಎಂಕುಲು.
ಕೋರಿ ನಲ್ಲ ಬೈಜಿ ಆಂಡ ಕೋರಿ ಬರೋದುಂಬು ನಮ್ಮ ಕೋರಿ ದಿಕ್ಕು ಸಾಮಾನು ಪೂರ ರೆಡಿ ಮಲ್ತಂಡ ರಪ್ಪ ಆಪುಂಡು ಪಂಡ್ದ್ ತಾರಾಯಿ ಬೇರೆ ದೀತೆ ಕೋರಿ ಸುಕ್ಕಗ್. ಐನೊಂಜಿ ರಪ್ಪ ಗ್ರೈಂಡ್ ಮಲ್ಪುಗ. ಬೊಕ ಕೋರಿ ಸುಕ್ಕಗ್ ಪೊಡಿ ಮಲ್ಪೆರಿಜ್ಜಿ, ಪೊಡಿ ಆಲ್ರೆಡಿ ಕನಪೆರಾರ್. ಅಂಚಾದ್ ತಾರಾಯಿ ಪಾಡೊಂಡ ತಾರಾಯಿನ್ ಫ್ರೈ ಮಲ್ಪೊಡು. ಫ್ರೈ ಮಲ್ತದು ನೆಕ್ಕೊಂಜಿ ನಲೈನ್ ಬೆಳ್ಳುಳ್ಳಿ ಪಾಡ್ದು ಒಂಜಿ ಒಂಜಿ ರಡ್ಡ್ ಸುತ್ತು ತಿರ್ಗಂಡ ಕೋರ್ದ ಕಜಿಪು ಪರ್ಫೆಕ್ಟ್ ಆಪುಂಡು. ಫಸ್ಟ್ ಐನ್ ಮಲ್ಪುಗ. ಬೊಕ್ಕ ನಮ್ಮ ರಪ್ಪ ಟೊಮೆಟೊ ಸಾರು ಮಲ್ಪೊಡು. ಬೊಕ್ಕ ಕೋರಿ ಸಾರ್ಗ್ ಕೋರಿ ರೊಟ್ಟಿ ಉಂಡು, ಬೊಕ್ಕ ಸುಕ್ಕ. ಬಲೆ ರವ ರಪ್ಪ ತಾರಾಯಿ ಬೊತ್ಪುಗ.
ಕೋರಿ ಸುಕ್ಕಗ್ ಈ ಒಂಜಿ ಮೆಥಡ್ ಟ್ರೈ ಮಲ್ಪುಲೆ. ತಾರಾಯಿನ್ ಸಮ ಪೊತ್ಪೊಡು. ತಾರಾಯಿನ್ ಪುತ್ತಾಯಿ ಬೊಕ್ಕ ಗ್ಯಾಸ್ ಆಫ್ ಮಲ್ತುದು ಒಂತೆ ಜೀರಿಗೆ ಬೊಕ್ಕ ನಾಲೈನ್ ಬೆಳ್ಳುಳ್ಳಿ, ಪಜ್ಜಿ ಬೆಳ್ಳುಳ್ಳಿ ಪಾಡ್ದು ಗ್ರೈಂಡ್ ಮಲ್ಪೊಡು. ಒಂಥರ ಡಿಫ್ರೆಂಟ್ ಟೇಸ್ಟ್ ಬರ್ಪುಂಡು. ಖಂಡಿತ ಟ್ರೈ ಮಲ್ಪುಲೆ ಪನೊಂದುಲ್ಲೆ ಯಾನ್. ನೇನು ಕಡೆದು ಕನನಗನೇ ಪರಿಮಳ ಕುಟ್ಟೊಂದಿಪ್ಪುಂಡು. ಆತ್ ಒಂಜಿ ಫ್ಲೇವರ್ ಲಾಯ್ಕ್ ಬರ್ಪುಂಡು ಕೋರಿ ಸುಕ್ಕದ.
ನೀರ ಮಗಿ ತುಲೆ ಸೈಕಲ್ ದೆದ್ದಕ್ಕುನ್. ಆರೊಂದು ಚೈನ್ ಸರಿ ಮಲ್ಪಲೆ ಪಾಪ.
ಹಸ್ಬೆಂಡ್ ಬನ್ನಾಗ ಚಿಕನ್ ಕಂತೇರು. ನಾನು ಚಿಕನ್ ತೆಗೆದು ಕ್ಲೀನ್ ಮಲ್ತೆ ಯಾನ್ ತಿಕ್ಕುವೆ.
ಕೋರಿ ಪೂರ ಲುಂಬುದು ರೆಡಿ ಆಂಡ್. ನಾನು ನೆಕ್ ಮೂಜಿ ಬಗೆ ಮಲ್ಪರೆ ಉಂಡು ನೆಟ್. ಕಬಾಬು, ಕೋರಿ ಸಾರು, ಕೋರಿ ಸುಕ್ಕ. 3 ಕೆಜಿ ದಾತ್ ಕೋರಿ ಉಂಡು ನೆಟ್. ಕಬಾಬು ಒಂಜಿ ಯಾನ್ 10 ಪೀಸ್ ಮಲ್ಪುಡು. ದಾಯೆ ಪಂಡ ಹೇಮಕ್ಕ ಬತ್ತೆರ್ನಾರು ಚಿಕನ್ ತಿನ್ಪುಜೆ, ಸಾರಿ, ಮೀನ್ ತಿನ್ಪುಜೆರ್. ಮೀನ್ಲ ಕಂತೇರು ಫ್ರೈಕ್. ಮೀನ್ ತೋಜ್ಪಾವೇನ. ಬಂಗುಡೆ ಮಾತ್ರ ಫ್ರೆಶ್ ಉಂಡು, ಮಲ್ಲ ಮಲ್ಲ ಬಂಗುಡೆ. ಮಲ್ಲ ಮಲ್ಲ ಬಂಗುಡೆ. ನೇನು ಫ್ರೈ ಮಲ್ಪೊಡು. ಅಂಚದ ಕಬಾಬುಗೆ ಯಾನ್ ಒಂತೆ ಪೀಸ್ ತೆತ್ತಿಪಿನ್, ದಾಯೆ ಪಂಡ ಒಂಜೊಂಜಿ ಪೀಸ್ ಬತ್ತಂಡ ಯಾವ ಉಂದು ಹೇಮಕ ತಿನ್ಪುಜೆರ್, ಐಕೋಸ್ಕರ. ಮೀನು ಮಾತ್ರ ಬಾರಿ ಲಾಯ್ಕುಂಡು, ಫ್ರೆಶ್ ಉಂಡು ಮೀನು. ಮಲ್ತದೆ ಕಣದೇರು. ನಾನು ನೇನು ಲುಂಬುಂಡಾಂಡ್. ನಾನು ಫಸ್ಟ್ ಇತ್ತು ನಮ್ಮ ಕಬಾಬುಗ್, ಕೋರಿ ಸಾರ್ಗ್, ಕೋರಿ ಸುಕ್ಕಾಗ ಸಪ್ರೇಟ್ ನಮ್ಮ ಕೋರಿ ದೆತ್ತೀಕ.
ಕಬಾಬ್ಗೆ ಫಸ್ಟ್ ಯಾನ್ ಮುಲ್ಪ ಪೀಸ್ ಗೆತ್ತೊಂದುಲ್ಲೆ. ಒಂಜಿ 10 12 ಪೀಸ್ ಯಾನ್ ಗೆತ್ತೆ. ಗೆತ್ತದ ನೆಕ್ಕಿತ್ತೆ ರಪ್ಪ ನಮ್ಮ ಮ್ಯಾರಿನೇಷನ್ ಮಲ್ತೀಕ. ಕಬಾಬ್ದ ಮ್ಯಾರಿನೇಷನ್ ಆಲ್ರೆಡಿ ನಿಕ್ಲೆ ಮಾತೆರ್ಲ ಗೊತ್ತುಂಡು. ಆಂಡ ಒಂಜಿ ರಪ್ಪ ಪನ್ಪೇನ್. ಕಬಾಬ್ದ ಪೊಡಿ ಗೆತ್ತೊಂದೆ ಯಾನ್. ಕಬಾಬ್ 65 ಆಪುಂಡು, ಕಬಾಬ್ಲ ಆಪುಂಡು, ಅವೆನ್ ಗೆತ್ತೊಂದಿನಿ. ಬೊಕ್ಕ ಒಂತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂಜಿ ತೆತ್ತಿ ಪಾಡ್ದು ನೇನ್ ಸಮ ಯಾನ್ ಮಿಕ್ಸ್ ಮಲ್ತೆ. ಮಿಕ್ಸ್ ಮಲ್ತುದು ಚಿಕನ್ದ ಪೀಸ್ ಪಾಡಿಯೆ. ಬೊಕ್ಕ ನೇನ್ ಫ್ರಿಜ್ ದೀಪೆನ್. ತಿರ್ತ ದಿನ ನೀರು ಆಪುಂಡು, ಐಕೋಸ್ಕರ ಫ್ರಿಜ್ ದೀಪೆ. ನನ ಕೋರಿ ಸಾರುಗ್ಲ ಕೋರಿ ಸುಕ್ಕಗ್ಲ ಯಾನ್ ಚಿಕನ್ ಗೆತ್ತಿಯೊಂದುಲ್ಲೆ. ಮೀನ್ಲ ಲುಂಬುದು ಪೂರ ರೆಡಿ ಆತನ. ನಾನು ನೆಕ್ ಕಟ್ ಪಾಡ್ಗ. ಮೀನು ಮಾತ್ರ ಫ್ರೆಶ್ ಬೊಕ್ಕ ಮಲ್ಲ ಮಲ್ಲ ಎನ್ನಾತೆ ತೋರ ಉಂಡು ಮೀನುಲ. ತೂನಗ ಖುಷಿ ಆಂಡ್ ನಿಜವಾದ್. 200 ರುಪೀಸ್ ದ ಮೀನ್ಗೆ ಪಿರಿಯ 200 ರುಪೀಸ್ ದ ಮೀನು ಒಂಜಿ 10 12 ದುಂಬರ ಉಂತುಂಡು. ಇತ್ತೆ 7 ಮೀನು ಕೊರ್ತೆರ್. ಮಲ್ಲೆಜಿ ನೇನ್ ರೆಡಿ ಮಲ್ಪುಗ. ಯಾನ್ ಮುಲ್ಪ ಇಲ್ಲದ ಮಸಾಲೆನ್ ಯೂಸ್ ಮಲ್ತೊಂದಿಜ್ಜಿ, ಲೇಟ್ ಆಪುಂಡು ಪಂಡ್ದ್. ಅಕುಲು ಬೇಗ ಬರ್ಪೆರ್, ಐಕೋಸ್ಕರ ಯಾನ್ ಮುಲ್ಪ ಅಂಗಡಿದ ಮಸಾಲೆನ್ ಯೂಸ್ ಮಲ್ತೊಂದುಲ್ಲೆ.
ಮುಲ್ಪ ಮೀನುಗ್ ಮೀನ್ದ ಪೊಡಿ ಗೆತೊನೊಂದುಲ್ಲೆ. ಬೊಕ ಒಂಜಿ ಲಿಂಬೆದ ರಸನ್ ಫುಲ್ ಪಾಡೊಂದುಲ್ಲೆ. ದಾಯೆ ಪಂಡ ಮೀನುಗ್ ಸರಿ ಲಿಂಬೆ ಪುಳಿ ಪೂರ ಅಪ್ಲೈ ಆಂಡ ಲಾಯ್ಕ್ ಟೇಸ್ಟ್ ಬರ್ಪುಂಡು, ಐಕೋಸ್ಕರ. ಬೊಕ ಒಂತೆ ನೀರು ಪಾಡ್ದ್ ಏನ್ ಕಲ್ತುದು ಬೊಕ ಮೀನುಗ್ ಅಪ್ಲೈ ಮಲ್ತೊಂದುಲ್ಲೆ. ಪ್ರತಿಯೊಂಜಿ ಅವು ಕಟ್ಸ್ ಪಾಡ್ದೆ, ಕಟ್ಸ್ಗ್ ಪೂರ ಯಾನ್ ಮಸಾಲೆ ಅಪ್ಲೈ ಆಪುಲಕ ಯಾನ್ ಮುಲ್ಪ ಮಸಾಲೆನ್ ಪಾಡೊಂದುಲ್ಲೆ. ಮೀನಿಗೆ ಮಸಾಲೆ ಪೂರ ಪಾಡಿ ಬೊಕ್ಕ ಯಾನ್ ಮುಲ್ಪ ಕೋರಿ ಸುಕ್ಕ ಕೋರಿ ಸಾರ್ದ ರೆಸಿಪಿನ್ ಶೇರ್ ಮಲ್ದಿಜಿ, ದಾಯೆ ಪಂಡ ಲೇಟ್ ಆಪುಂಡು ಪಂದ್.
ಅಡಿಗೆ ಪೂರ ರೆಡಿ ಆತನ. ದಾದ ಪೂರ ಅಡಿಗೆ ರೆಡಿ ಆತನ, ರೆಡಿ ಮಲ್ದೆ ಬಲೆ ತೂಕ. ಕೋರಿ ಸುಕ್ಕ, ಕೋರಿ ಸುಕ್ಕ ರೆಡಿ ಆತನ. ಟೊಮೆಟೊ ಸಾರು,
ಕೋರಿ ಸಾರು, ಕೋರಿ ಸಾರು,
ಕೋರಿ ಸಾರು.
ಆತೆ ಮೀನು,
ಮೀನು ಫ್ರೈ, ಬೊಕ್ಕ ಫ್ರಿಜ್ ಕಬಾಬ್ ಉಂಡು, ಐನ್ ಫ್ರೈ ಮಲ್ಪೊಡು.
ಮೀನು ಫ್ರೈ.
ಫ್ರೆಂಡ್ಸ್ ನಕುಲು ಬತ್ತಿ ಬೊಕ್ಕ ಯಾನ್ ಮೀನ್ ಫ್ರೈ ಲ ಕಬಾಬ್ ಲ ಗೈಪುನು. ಇಜ್ಜಿಂಡ ಐಟ್ ತುಂಬ ಚೌಲಿ ಆಪುಂಡು, ಐಕೋಸ್ಕರ ನನ್ನ ಚೂರು ಚೂರು ಕುಲ್ಲುಗ. 5 ಗಂಟೆ ಇಂಚ ಬೇಲೆನೇ ಮಲ್ತೊಂದುಲ್ಲೆ. ಒಂಚೂರು ಕುಲ್ಲುಗ, 5 ನಿಮಿಷ ರೆಸ್ಟ್ ಮಲ್ಪುಗ. ಬೊಕ್ಕ ಫೋನ್ ಮಲ್ತ್ ಕೇನೋಡು ಓಲೇರಂದು. ಯಾನ್ ಫ್ರೆಂಡ್ಸ್ ಅಕ್ಲು ಬತ್ತಿ ಬೊಕ್ಕ ಯಾನಿಕ್ಲೆಗ್ ತಿಕ್ಕುವೆ. ಹೇಮಕ್ಕ ಬೈದೇರು. ಇನಿ ಹೇಮಕ್ಕನ ಹಸ್ಬೆಂಡ್ ಬರ್ಪ ಬಂದಿತ್ತೇರು, ಆರ್ ಬೈಜೇರು, ಮಸ್ತ್ ಬೇಜಾರಂಡ್. ನಾನೈತೆ ನನ್ನ ಫ್ರೆಂಡ್ ಬೊಕ್ಕ ಅಲ್ನ ಮೆಗ್ದಿ ಬರ್ಪೋಲು. ಅಂಚ ನಾಕ್ಲು ಬನ್ನಾಗ ನಿಕ್ಲೆ ಕ್ಯಾಪ್ಚರ್ ಮಲ್ಪುವೆ. ನೀರು ಬರ್ಚಿ, ನೀರು ಬರ್ಚಿ. ನಮಸ್ಕಾರ. ಇದನ್ನೇ ಬಚ್ಚಿದ್ದು. ಹಾಯ್. ಪಿರಂಜ್ ಫ್ರೆಂಡ್ ಹೇಮಕ್ಕ, ಸುಷ್ಮಿತಾ ಮುತ್ತಾಲ ವೈದ್ಯ.
ಹಾಂ, ಮಲ್ಪದಂತಾರ ನನ್ನ ಹಸ್ಬೆಂಡಿಗೆ ಆರು ಬರ್ಪುಜಿ. ಆರು ಅರೆ ಹುಷಾರಿಜ್ಜಿ. ಕೂತ್ಕೊಳ್ಳಿ, ನಮ್ಮ ಹತ್ರ ಚಾಯ್ ಇಲ್ಲ. ಹಾ? ಕೂತ್ಕೊಳ್ಳಿ. Hi hi.
Hi hi hi.
ಈ ಬ್ಲಾಗ್ ಮಲ್ಪು ಜನ ಭಗದ ನಾಚಿಗೆ. ಎನ್ನ ಫ್ರೆಂಡ್ ಕಲ್ನ ಮೆಗ್ದಿ. ಸುಷ್ಮಿತಾ ತುಳು ವ್ಲಾಗ್ಸ್ ಆತ. ಸುಷ್ಮಿತಾ ತುಳು ವ್ಲಾಗ್ಸ್ ತೂಪರತ. ಮೆರ್ನನೆ ಚಾನಲ್, ಮೆರ್ನನೆ ಮೊಲ್ಲನೆ ಚಾನಲ್. ಬಿಸಿಲ್ಲೇರು ಬರೆಪಿನೆಟ್ಟು ಅದಕ್ಕೆ ಎಕ್ಸಾಮ್ಗೆ. ಅಬ್ಬಿ ಸ್ಪ್ರೈಟ್ ಬಿಡೋಂದುಲ್ಲೇರು.
ಅಂದು ಸ್ಪ್ರೈಟ್ ಉಡುಪಿ.
ಕಬಾಬ್ ಬಿಡೋಂದುಲ್ಲೇರು. ಈ ಸ್ಪ್ರೈಟ್ the ಬಗ್ಗೆ ಫನ್ನಾಗಿ ಆ ಹಸ್ಬೆಂಡ್ ಸ್ಪ್ರೈಟ್ ಬಿಡೋಂದುಲ್ಲೇರಿಗೆ, ಕಬಾಬ್ ಬಿಡೋಂದುಲ್ಲೇರು ಒನ್ನೇಕ್.
ಎನ್ನ ಹಬ್ಬಿ ಕಬಾಬ್ ಮೇಟ್ ಬಿಸಿಲ್ಲೇರು. ಫ್ರೆಂಡ್ಸ್ ನಕಲು ಬಿದೆ ದಾದ ಅಂತಂದುಲ್ಲೇರು ಬಂದ ತುಕ್ಕ ಪೊಯ್.
ಎಲ್ಲಿಯ ಬಾಲೆ ಕುಲ್ದಿನಿ ಜೋಕಲಿಡ್. ಮೀನ್ ಕೈಪುಗ ಬಲೆ.
ಮಲ್ಲ ಫ್ರೇಮ್.
ಚೇಂಜ್ ಮಲ್ತ ನಾನು ಮೀನು ಕೈಪುಗ. ಮೀನು ಫುಲ್ಲು ಮೀನು ತುಲೆ ಮ್ಯಾರಿನೇಷನ್ ಪೂರ ಕರೆಕ್ಟ್ ಆತಲ್ಲ. ನಾನು ಬುಡ್ಕ.
ಎಲ್ಲ ಎಲ್ಲ ಬರೋದಿಲ್ಲ.
ಗ್ಯಾಸ್ ಖಾಲಿ ಬತ್ತಲ್ಲ. ಮೀನ್ ಫ್ರೈ ಕಬಾಬ್ ನೆಟ್ಟಾಗ ಬತ್ತಲ್ಲ. ಯಾವ ಪೂರ ತುಲೆ ಒಂದು ಎಲ್ಲ ಎಲ್ಲ ಬರೋದೊಂದು.
ತವ ಬೆಚ್ಚ ಆಗುತ್ತೆ.
ಒಕ್ಕ ಬೆಚ್ಚ ಆಪುಂಡು. ತವ ಬೆಚ್ಚ ಆತಿಜಿ, ಒಕ್ಕ ಬೆಚ್ಚ ಆಪುಂಡು.
ಅಮ್ಮ.
ಓ.
ಒಂದು ಪಟಾಕಿದ ಒಂಜಿ.
ಓ ಪಟಾಕಿದ?
ಅವ್ನು ಜಾನ್ ಜಾನ್ ನಾ.
ನಿಕ್ ಪಟಾಕಿ ನಿಕ್ ಕೋಡಿಗೆ ನಿಕ್ ಕೂಡ ಹೊಸ.
ಇದನ್ನು ನಾವು ಫ್ರಿಜ್ಜಲ್ಲಿ ಇಡುವ. ಈ ಮೇರೆಗೆ ಮೀನು ಕುರ್ಚಿಗೆ ಎಂಕ್ ಪಕ್ಕ ಕಬಾಬ್ ನೀವು ಕಣ್ಣ ಪಾಡಿ ಫ್ರಿಜ್ಜಲ್ಲಿ ಇಡ್ತಾನೆ. ಸಿ ಐ ಕುರ್ಚಿ ಹಾಟ್ ಬಾಕ್ಸ್ ಬಳ್ಳಿ. ಮೀನು ಫ್ರೈಗೆ ರೆಡಿ ಅವನು ಮುಲ್ಪ ಕಬಾಬ್ ಕಾಯ್ತೊಂದುಲ್ಲೇರು.
ಗಂಟೆ ಆತನ ಒಂಜಿ ನಾನು ಒಣಸ್ ಮಲ್ಪುನು. ಮಾತೆರ್ಲ ಒಟ್ಟಿಗೆ ಕುಲೊಂದು. ಇನಿ ಮಾತೆರ್ಲ ಒಟ್ಟಿಗೆ ಕುಲೊಂದು ಇರೇಟ್ ಒಣಸ್ ಮಲ್ಪುಗಂದಾಂಡ್. ಅಂಚಾದ್ ಮಾತೆರ್ಲ ಒಟ್ಟಿಗೆ ಕುಲೊಂದು ಉನ್ಪಿನ ಖುಷಿಯೇ ಬೇತೆ. ಯಾನ್ ಆಲ್ರೆಡಿ ಒಂಜಿ ವ್ಲಾಗ್ ಪಂತೇನ್. ನಿಜವಾದ್ ಖುಷಿ ಆಪುಂಡು ಎಂಕಿನಿ ಪರ್ಬಂದ ಆವೊಂದುಂಡು. ದಾಯೆ ಪಂಡ ಮಾತೆರ್ಲ ಉಲ್ಲೆರ್, ಎನ್ನ ಫ್ರೆಂಡ್ಸ್ ನಕುಲು ಉಲ್ಲೆರ್. ಅಂಚಾದ್ ಯಾನ್ ಮಸ್ತ್ ಪಾಠ ಕಲ್ತೆ. ಮಸ್ತ್ ಒಂಜಿ ಪಾಸಿಟಿವ್ ಲ ಉಂಡು ಮೊಕ್ಲ್ನ ನಡುಟು. ಎಂಕ್ ಐಕೋಸ್ಕರ ಅಕುಲು ಮಸ್ತ್ ಇಷ್ಟ. ಐಕೋಸ್ಕರ ಯಾನ್ ಫ್ರೆಂಡ್ ಅಂದ್ ಚೂಸ್ ಮಲ್ದಿನ ಅಕ್ಲೆನ್. ಅಂಚಾದ್ ಮಾತೆರ್ಲ ಇತ್ತೆ ಒಟ್ಟಿಗೆ ಕುಲೊಂದು ನಮ ಒಣಸ್ ಮಲ್ಪುನು. ಒಣಸ್ ಮಲ್ತುದು ಹಸ್ಬೆಂಡ್ ಐಸ್ ಕ್ರೀಮ್ ಕಂದಿತ್ತೆರ್. ಐಸ್ ಕ್ರೀಮ್ ತಿಂದು ಈ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ.
ಒಣಸ್ ಪೂರ ಆಂಡ್. ಬಂಜಿ ನಿಂಗಿಲ್ಲ ಐತೆ. ಐಸ್ ಕ್ರೀಮ್ ಲಾಸ್ಟ್ದ.
ಇನಿತ ಈ ಎಲ್ಲ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿಪ್ಪು. ಇಷ್ಟ ಆಂಡ ಒಂಜಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಲ್ಪುಲೆ. ಬಾಯ್.